ಎಲ್ರಿಗೂ. ಸೊ ನೀವು ನಿನ್ನೆ ತಾನೇ ಈ ಒಂದು ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. 670 ಪೋಸ್ಟ್ ಏನು DV ಆಗಿತ್ತು, 1:3. ಸುಮಾರು 3 ತಿಂಗಳ ನಂತರ ಈ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಪ್ರಾವಿಷನಲ್ ಲಿಸ್ಟ್, ತಾತ್ಕಾಲಿಕ ಆಯ್ಕೆ ಪಟ್ಟಿ. ಏನು ಕಲ್ಯಾಣಾಧಿಕಾರಿ ಹಾಗೂ ಕ್ಷೇತ್ರ ನಿರೀಕ್ಷಕರು, SDA, FDA ಸುಮಾರು ಹುದ್ದೆಗಳು, 186 ಹುದ್ದೆಗಳಿಗೆ ನಡೆದಿತ್ತು ಈ ಒಂದು ಕನ್ಸ್ಟ್ರಕ್ಷನ್ ಬೋರ್ಡ್, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ. ಆ ಒಂದು ಪ್ರಾವಿಷನಲ್ ಲಿಸ್ಟನ್ನು ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಇದಾದ ನಂತರನೇ ನೆಕ್ಸ್ಟು 1:1 ಫೈನಲ್ ಲಿಸ್ಟನ್ನು ಬಿಡ್ತಾರೆ. ಇಲ್ಲಿ ನೋಡೋದಾದರೆ ಸುಮಾರು ವೆಲ್ಫೇರ್ ಆಫೀಸರ್ ಹಾಗೂ ಫೀಲ್ಡ್ ಇನ್ಸ್ಪೆಕ್ಟರ್, ಅದೇ ನಂತರ SDA, FDA ಈ ಥರದ ಹುದ್ದೆಗಳಿಗೇನು ಪರೀಕ್ಷೆಗಳನ್ನು ನಡೆಸಿ DVಯನ್ನು ಕಂಡಕ್ಟ್ ಮಾಡಿದರು. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ಬಿಟ್ಟಿರತಕ್ಕಂಥ ಈ ಒಂದು ಪ್ರಾವಿಷನಲ್ ಲಿಸ್ಟ್, ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ನೋಡ್ತಾ ಇದ್ದೀವಿ ನಾವು. ಸೊ ಇಲ್ಲಿ ನೀವು ನೋಡೋದಾದರೆ ಸುಮಾರು ಈ ಒಂದು ಕ್ಷೇತ್ರ ವೆಲ್ಫೇರ್ ಆಫೀಸರ್ ಹಾಗೂ ಕ್ಷೇತ್ರ ನಿರೀಕ್ಷಕರು 60 ಹುದ್ದೆಗಳಿಗೆ ಇದ್ದು, ವೆಲ್ಫೇರ್ ಆಫೀಸರ್ 12 ಇದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ವೆಬ್ಸೈಟಲ್ಲಿ ಹಾಕಿದ್ದಾರೆ. ಕಟ್ ಆಫ್ ವೆಲ್ಫೇರ್ ಆಫೀಸರ್ದು ಇಲ್ಲಿ ನೋಡಿ, GM PH 97 ಇದೆ. ಅದೇ ರೀತಿ GM women 127.75 ಇದೆ. GM rural 142, GM others 145, SC women 113.50, SC others 138.50, ST others 130.50 and category 1 others 137.75, 2A others 139. ಅದೇ ರೀತಿ ಹೈದರಾಬಾದ್ ಕರ್ನಾಟಕದಲ್ಲಿ ನೀವು ನೋಡೋದಾದರೆ GM 145 ಇದೆ, SC ಅದರ್ಸ್ಗೆ 138.50 ಇದೆ, ST 132.50. So ಇದು ವೆಲ್ಫೇರ್ ಆಫೀಸರ್ದಾಯಿತು. ಇಲ್ಲಿ ನೋಡೋದಾದರೆ ನಾವು ಯಾವುದು ಕ್ಷೇತ್ರ ನಿರೀಕ್ಷಕರು ಏನು 60 ಹುದ್ದೆಗಳಿಗೆ, ಉಳಿಕೆ ಮೂಲದಿಂದ 45 ಮತ್ತು ಹೈದರಾಬಾದ್ ಕರ್ನಾಟಕ 15 ಹುದ್ದೆಗಳಿಗೆ. ಇದರ ಪ್ರಕಾರ ನೋಡೋದಾದರೆ ಇಲ್ಲಿ ಕಟ್ ಆಫ್ ಎಷ್ಟಿದೆ ಅಂದರೆ GM ex MP ಎಷ್ಟಿದೆ ಅಂದರೆ 95.50, GM PH 95.50, GM women 120.50, GM rural 137.25, GM Kannada ಮಾಧ್ಯಮ 134.50, GM PDP 129.75. ಅದೇ GM TG, TG ಅಂದರೆ ಟ್ರಾನ್ಸ್ಜೆಂಡರು ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳಿದರು, ಮೇ ಬಿ ಅದಕ್ಕೋಸ್ಕರ ಇದಿಲ್ಲ. GM others 137.75, SC PH 81.50, SC women 112.50, SC rural 127.75, SC others 130.75, ST PH 90, ST women 119, ST rural 132.50, ST others 129.50. So ಇದೇ ರೀತಿ ಕೆಟಗರಿ ವುಮೆನ್ ಅದು 110 ಇದೆ, category 1 others 132.75, 2A PH 86 ಇದೆ. ಇದೆಲ್ಲ ನೋಡ್ತಾ ಇದ್ದೀರ ನೀವು. ಅದೇ ರೀತಿಯಾಗಿ ಅದು ಪ್ರಥಮ ದರ್ಜೆ ಸಹಾಯಕರು ಸಹ SDA ಇದೆಲ್ಲವನ್ನು ನೋಡ್ಬೋದು ನಾವು. ಇಲ್ಲಿ ಆಪ್ತ ಸಹಾಯಕರ ಹುದ್ದೆಗೆ ಏನೋ ತಾಂತ್ರಿಕ ಕಾರಣಗಳಿಂದ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ನಿನ್ನೆ 6ನೇ ತಾರೀಕಿಗೆ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಸುಮಾರು 3 ತಿಂಗಳ ನಂತರ ಈ ಒಂದು ಲಿಸ್ಟನ್ನು ಅನೌನ್ಸ್ ಮಾಡಿದ್ದಾರೆ. ನೋಡಬೇಕು 1:1 ಲಿಸ್ಟನ್ನು ಇನ್ನೂ ಎಷ್ಟು ದಿನಗಳ ಕಾಲದಲ್ಲಿ, ಅಂದರೆ ಇದಕ್ಕೆ ಟೈಮ್ ಇದೆ. ಎಷ್ಟು ದಿನ ಅಂದರೆ 21/2/2025 ಫೆಬ್ರವರಿವರೆಗೂ ಇಲ್ಲಿ ಹೇಳಿದ್ದಾರೆ ನೋಡಿ. 15 ದಿನಗಳ ಕಾಲ ಮಂಡಳಿಗೆ ಇದು ಮಾಡಬೇಕು. ಏನು ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಇಲ್ಲಿದೆಯಲ್ಲ ಅಭ್ಯರ್ಥಿಗಳು ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಆಯ್ಕೆಯಾಗಿದ್ದಲ್ಲಿ ತಾವು ಸೇರಲು ಇಚ್ಛಿಸುವ ಹುದ್ದೆಯ ಆದ್ಯತೆಯನ್ನು 15 ದಿನಗಳ ಒಳಗೆ ಮಂಡಳಿಗೆ ಲಿಖಿತ ರೂಪದಲ್ಲಿ ಸೂಚಿಸಬೇಕಂತ ಹೇಳಿದ್ದಾರೆ. ಅಂದರೆ ನಿನ್ನೆ 6ನೇ ತಾರೀಕಿಗೆ ಅನೌನ್ಸ್ ಮಾಡಿದ್ದಾರೆ ಲಿಸ್ಟ. ಇಲ್ಲಿಂದ 15 ದಿನ ಅಂದರೆ 21ನೇ ತಾರೀಕಿಗೆ ಆಗುತ್ತೆ. ಅಲ್ಲಿವರೆಗೂ ಟೈಮ್ ಇದೆ. ಅಷ್ಟರಲ್ಲಿ ಇದು ಒಂದು ನೀವು ಸ್ವ ಇಚ್ಛೆಯಿಂದ ಈ ಒಂದು ಲೆಟ್ರನ್ನು ಕೊಡಬೇಕಂತ ಮಂಡಳಿಗೆ ಹೇಳಿದ್ದಾರೆ ಅವರು. ಇದಾದ ನಂತರ ಪ್ರೊಸೆಸ್ ನೆಕ್ಸ್ಟ್ 1:1 ಫೈನಲ್ ಲಿಸ್ಟನ್ನು ಬಿಡ್ತಾರೆ. ನಂತರ ಅಡಿಷ್ನಲ್ ಲಿಸ್ಟ್ ಅಂದರೆ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಸಹ ಬಿಡ್ತಾರೆ. ಸೊ ಇದು ಈ ಒಂದು 670 ಪೋಸ್ಟಲ್ಲಿ ಏನು ಕರೆದಿದ್ದರು ಆ ನೇಮಕಾತಿಗಳಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಇದು ಒಂದು ಫೈನಲ್ ಪ್ರಾವಿಷನಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಫೈನಲ್ ಅಲ್ಲ, ತಾತ್ಕಾಲಿಕ ಆಯ್ಕೆ ಪಟ್ಟಿ, ನಂತರ ಫೈನಲ್ ಆಯ್ಕೆ ಪಟ್ಟಿ.
ನೋಡೋಣ. ನೋಡಿ ಫ್ರೆಂಡ್ಸ್, ಚೆಕ್ ಮಾಡ್ಕೊಳ್ಳಿ ವೆಬ್ಸೈಟ್ಗೆ ಹೋಗಿ. ಎಲ್ಲರೂ ಆಯ್ಕೆ ಆಗಿರುವಂಥ ಎಲ್ರಿಗೂ ಕೂಡ all the best, best of luck. Thank you.